ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 1-11-2025 ಶನಿವಾರ. ಈ ದಿನ ದಕ್ಷಿಣಾಯನ ಶರದೃತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿ. ಈ ದಿನ ಶತಭಿಷ ನಕ್ಷತ್ರ ಇರ್ತಕ್ಕಂಥದ್ದು. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಕರುನಾಡಿನ ರಾಜ್ಯೋತ್ಸವವಾಗಿರ್ತಕ್ಕಂಥದ್ದು. ಮತ್ತು ಈ ದಿನ ಏಕಾದಶಿ ಬೇರೆ ಬಂದಿರತಕ್ಕಂಥದ್ದು. ಉಪವಾಸಗಳನ್ನು ಕೈಕೊಳ್ತಕ್ಕಂಥದ್ದು, ಮಹಾವಿಷ್ಣುವಿನ ಸನ್ನಿಧಾನಕ್ಕೆ ಹೋಗಿ ಬರ್ತಕ್ಕಂಥದ್ದು, ದೇವತ್ಮೋನ ಅಂತ ಸ್ಮಾರ್ತವಾಡ್ತಕ್ಕಂಥದ್ದು. ಅಂದರೆ ಆ ಸೃಷ್ಟಿ ಸ್ಥಿತಿ ಲಯಕಾರಕನಾಗಿರ್ತಕ್ಕಂಥ ಒಂದು ಪರಮೇಶ್ವರನ ಸ್ವರೂಪನಾಗಿರ್ತಕ್ಕಂಥ ಮಹಾವಿಷ್ಣುವನ್ನು ಧ್ಯಾನ ಮಾಡ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಈ ದಿನ ಶುಭಕಾಲ ಒಂದು 7:30ರಿಂದ 9 ಗಂಟೆವರೆಗೂ, ಸಂಜೆ 4:30ರಿಂದ 6 ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಈ ದಿನ ನಾವು ವಿಶೇಷವಾಗಿ ಏಕಾದಶಿ ದಿನ ಎಲ್ಲಿ ದಶಾವತಾರಗಳಲ್ಲಿ ಒಂದು ವಿಷ್ಣುವಿನ ಆಲಯಕ್ಕೆ ನೀವು ದರ್ಶನ ಮಾಡ್ತಿರೋ, ಈ ದಿನ ಒಂದು ಹೊತ್ತು ಉಪವಾಸ ಇದ್ದು ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಿಮಗೆ ಯಥೇಚ್ಛವಾಗಿರ್ತಕ್ಕಂಥ ಸುಖ, ಶಾಂತಿ, ನೆಮ್ಮದಿ ಸಿಗ್ತಕ್ಕಂಥದ್ದು. ಬನ್ನಿ, ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ಅದು ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಮೊದಲನೇ ರಾಶಿಯಾಗಿರ್ತಕ್ಕಂಥ ಮೇಷರಾಶಿಗೆ ಅಭಿವೃದ್ಧಿ ಆಗ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಅಭಿವೃದ್ಧಿ ಪಥದಲ್ಲಿ ನಡೀತಕ್ಕಂಥದ್ದು. ನೀವು ಎಷ್ಟು ಚೆನ್ನಾಗಿದೆ ಲವಲವಿಕೆಯಾಗಿ ಅಂತಂದರೆ ಅಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಮಹಾ ಮೇಷರಾಶಿಯವರಿಗೆ ಈ ದಿನ ತುಂಬ ಸನ್ಮಾನಗಳು ನಡೀತಕ್ಕಂಥದ್ದು, ಸಂತೋಷದ ದಾಯಕವಾಗಿರ್ತಕ್ಕಂಥದ್ದು. ನಿಮಗೆ ಪ್ರೀತಿ ಪಾತ್ರರಿರ್ತಾರೆ ನೋಡಿ, ಅವರು ನಿಮ್ಮ ಹತ್ರ ಚೆನ್ನಾಗಿರ್ತಕ್ಕಂಥದ್ದು. ನೀವು ಯಾರಿಗೆ ತುಂಬ ಅತಿಯಾಗಿ ಪ್ರೀತಿಸಿರ್ತೀರಿ ಅವರು ನಿಮ್ಮ ಜೊತೆಲಿ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿರ್ತಕ್ಕಂಥದ್ದು ಈ ದಿನ. ವೃಷಭ ರಾಶಿಯವರಿಗೆ ವಿಶ್ವಾಸದಲ್ಲಿ ನಂಬಿಕೆ ಇಡ್ತಕ್ಕಂಥ ದಿನ. ಬೇರೆಯವ್ರ ಮೇಲೆ ನೀವು ವಿಶ್ವಾಸ ಇಟ್ಟಿರ್ತೀರ, ಅವ್ರ ಮೇಲೆ ಅತಿಯಾದ ನಂಬಿಕೆ ಇರುತ್ತೆ, ಏನು ಬೇಕಾದ್ರೂ ಕೊಟ್ಟರೆ ಇವ್ನು ಮಾಡ್ತಾನೆ ಅನ್ನೋ ಒಂದು ಭರವಸೆ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಕರುಣೆ ತೋರಿಸ್ತೀರಿ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ನಿಮ್ಮ ಕೈಲಾಗಿದ್ದ ಮಟ್ಟಕ್ಕೆ ಸಹಾಯವನ್ನು ಮಾಡ್ತೀರಿ. ಇನ್ನು ಕಟಕ ರಾಶಿಯವ್ರಿಗಂತೂ ಈ ದಿನ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಮನಸ್ಕಾರಕ ಚಂದ್ರ ಇರ್ತಕ್ಕಂಥ ಸ್ಥಾನ ಅಷ್ಟೊಂದು ಚೆನ್ನಾಗಿಲ್ಲ. ಸಿಂಹರಾಶಿಯವರಿಗೆ ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಇದನ್ನು ತುಂಬ ಚೆನ್ನಾಗಿರ್ತದೆ. ಕನ್ಯಾ ರಾಶಿಯವರಿಗೆ ತೃಪ್ತಿಕರವಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥದ್ದು ಈ ದಿನ.
ಇನ್ನು ತುಲಾರಾಶಿಯವರಿಗೆ ಸೂಚನೆ ಕೊಡ್ತೀರಿ, ಗೈಡೆನ್ಸ್ ಕೊಡ್ತೀರಿ, ಈ ರೀತಿ ಇರಬೇಕು ಅಂತೇಳಿ ಬೇರೆಯವರಿಗೆ. ವೃಶ್ಚಿಕ ರಾಶಿಯವ್ರಿಗಂತೂ ಜಯ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ಸಂತೋಷದಾಯಕವಾಗಿ ಲವಲವಿಕೆಯಾಗಿರ್ತಕ್ಕಂಥ ದಿನ ಅಂತಲೇ. ಧನುಷ ರಾಶಿಯವ್ರಿಗಂತೂ ಈ ದಿನ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು, ದುಃಖವಾಗ್ತಕ್ಕಂಥದ್ದು, ಏನೋ ಒಂದು ಯೋಚನೆ ಮಾಡಿ ಕೊರಗುವಂಥ ಸನ್ನಿವೇಶ ಎದುರಾಗ್ತಕ್ಕಂಥದ್ದು ಈ ದಿನ. ಇನ್ನು ಮಕರ ರಾಶಿಯವರಿಗೆ ನಿರೀಕ್ಷೆಯ ಮೀರಿಗಿಂತ ಲಾಭ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಕುಂಭರಾಶಿಯವರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ, ನಿಮಗೆ ತುಂಬ ಚೆನ್ನಾಗಿರ್ತೀರ. ಶನಿ ಅಷ್ಟಮದಲ್ಲಿ ಸಪ್ತಮದಲ್ಲಿ ಶನಿ ಇದ್ದರೂ ಕೂಡ ಏನೂ ತೊಂದರೆ ಇಲ್ಲ. ಈ ದಿನ ತುಂಬ ಚೆನ್ನಾಗಿದೆ. ಅವಂದೇ ವಾರ ಆಗಿರೋದ್ರಿಂದ, ಈ ದಿನ ಏಕಾದಶಿ ಇರೋದ್ರಿಂದ ತುಂಬ ಚೆನ್ನಾಗಿರ್ತೀರ ಈ ದಿನ. ಮೀನರಾಶಿಯವ್ರಿಗಂತೂ ಆದಾಯ ಸ್ವಲ್ಪ ಮಟ್ಟಿಗೆ ಆದಾಯ ತರ್ತಕ್ಕಂಥದ್ದು, ನಿಮಗೆ ಯಥೇಚ್ಛವಾಗಿ ಲಾಭ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಈ ದಿನ ಪರಮೇಶ್ವರನ ಒಂದು ಶನೇಶ್ವರನ ವಾರವಾಗಿರೋದ್ರಿಂದ ನೀಲಾಂಜನಂ ಸಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಶನೇಶ್ವರನ ಆಲಯಕ್ಕೆ ದಯವಿಟ್ಟು ಈ ದಿನ ಹೋಗಿ ಬನ್ನಿ. ಅಲ್ಲಿ ತುಳಸಿಯನ್ನು ಕೊಡೋದನ್ನು ಮರಿಬೇಡಿ. ಅಲ್ಲಿ ಎಳ್ಳು ಬತ್ತಿಯನ್ನು ಅಂಟಿಸೋದನ್ನು ಮರಿಬೇಡಿ. ಆ ಎಳ್ಳಿನ ತಿಲಕವನ್ನು, ರಕ್ಷೆಯನ್ನು ತಗೊಂಬಂದು ಸ್ವಲ್ಪ ಹಣೆಗೆ ಇಡ್ತಕ್ಕಂಥದ್ದು. ಕುಂಭರಾಶಿಯವರು, ಮಕರ ರಾಶಿಯವರು ಮತ್ತು ಮೇಷರಾಶಿಯವರು, ಈ ಮೂರೂ ರಾಶಿಯಲ್ಲಿರ್ತಕ್ಕಂಥವರು. ಹಾಗಾಗಿ ನೀವು ಎಳ್ಳಿನ ಆ ಬತ್ತಿಯನ್ನು ಜ್ವಾಲೆಯಲ್ಲಿ ಉರಿಸಿರ್ತಾರಲ್ಲ, ಆಗ ಕಪ್ಪನ್ನು ತಗೊಂಬಂದ್ಬಿಟ್ಟು ಹಣೆ ಮೇಲೆ ಆಜ್ಞಾಚಕ್ರದ ಮೇಲೆ ಇಡ್ತಕ್ಕಂಥದ್ದು ಮಾಡಿ. ಕೇಸರಿಯನ್ನು ಇಡೋದನ್ನು ಮರಿಬೇಡಿ. ಈ ದಿನ ತುಂಬ ಚೆನ್ನಾಗಾಗುತ್ತೆ. ನಿಮ್ಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ.